ಗರ್ಭಿಣಿ ತಾಯಂದಿರು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಲು ಜಾಗೃತೆ ವಹಿಸಿ ಎನ್.ಟಿ ಶ್ರೀನಿವಾಸ್. ಕೂಡ್ಲಿಗಿ ಪಟ್ಟಣದಲ್ಲಿ ತಾಲೂಕು ಆಸ್ಪತ್ರೆ ಕೂಡ್ಲಿಗಿಯಲ್ಲಿ ಪ್ರಧಾನಮಂತ್ರಿ ಸುರಕ್ಷಾ ಮಾತೃತ್ವ ಅಭಿಯಾನ ದಿನದ ಪ್ರಯುಕ್ತ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿಜಯನಗರ ಜಿಲ್ಲಾ ಎಚ್ಐವಿ ಏಡ್ಸ್ ನಿಯಂತ್ರಣ ಮತ್ತು ನಿರ್ವಾಹಕ ಘಟಕ ವಿಜಯನಗರ ತಾಲೂಕು ಆರೋಗ್ಯ ಇಲಾಖೆ ತಾಲೂಕು ಕ ಸಾರ್ವಜನಿಕ ಆಸ್ಪತ್ರೆ ಕೂಡ್ಲಿಗಿ ಸಹಯೋಗದೊಂದಿಗೆ ತಾಯಿಯಿಂದ ಮಗುವಿಗೆ ಎಚ್ಐವಿ ಸಿಫಿಲಿಸ್ ಹೆಪಟೈಟಿಸ್ ನಿರ್ಮೂಲನೆಗಾಗಿ ಗರ್ಭಿಣಿ ಸ್ತ್ರೀಯರಿಗೆ ಸೀಮಂತ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಮಾನ್ಯ ಜನಪ್ರಿಯ ಶಾಸಕರು ಆದಂತಹ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಮಾತನಾಡಿದ, ತಾಯಿಯಿಂದ ಮಗುವಿಗೆ ಎಚ್ಐವಿ ಸೋಂಕು ಮತ್ತು ಸಿಫಿಲಿಸ್ ಹೆಪಟೈಟಿಸ್ ಹರಡದಂತೆ ಪರೀಕ್ಷೆಗಳನ್ನ ಮಾಡಿಸಿ ಸೂಕ್ತ ಚಿಕಿತ್ಸೆಯನ್ನ ಪಡೆದುಕೊಂಡ್ರೆ ಮುಂದೆ ಜನಿಸುವ ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಬಹುದು. ಹಾಗೆಯೇ ಮುಂಚಿತವಾಗಿ ಗರ್ಭಿಣಿ ಎಂದು ಗೊತ್ತಾದ ತಕ್ಷಣ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಎಲ್ಲಾ ರೀತಿಯ ರಕ್ತ ತಪಾಸಣೆಯನ್ನ ಮಾಡಿಸಿಕೊಂಡು ಜಾಗೃತರಾದರೆ ಆರೋಗ್ಯವಂತ ಮಕ್ಕಳು ಹುಟ್ಟಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು. ನಂತರ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ನಾಗರಾಜ್ರವರು ಮಾತನಾಡ್ತಾ, ಎಚ್ಐವಿ ಸಿಫಿಲಿಸ್ ಯಾವ ರೀತಿ ಹರಡುತ್ತದೆ, ಹೇಗೆಲ್ಲ ಹರಡುವುದು ಎನ್ನುವ ಕುರಿತು ಸಂಕ್ಷಿಪ್ತವಾಗಿ ತಿಳಿಸಿದರು. ನೀವುಗಳು ಯಾವ ರೀತಿ ಆರೋಗ್ಯದ ಬಗ್ಗೆ ಹಾಗೂ ಚಿಕಿತ್ಸೆ ಬಗ್ಗೆ ತಮ್ಮನ್ನು ತಾವುಗಳು ಆರೋಗ್ಯದ ಕುರಿತು ಹೆಚ್ಚು ಗಮನ ಹರಿಸುತ್ತೀರೋ ಆಗ ಮಾತ್ರ ನೀವುಗಳು ಸುರಕ್ಷಿತವಾಗಿರಲು ಸಾಧ್ಯ ಎಂದು ಮಾತನಾಡ್ತಾ ನೆರೆದಂತವರಿಗೆ ತಿಳಿಸಿದರು. ನಂತರ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಧುರವರು ಮಾತನಾಡ್ತಾ ಹೆಪಟೈಟಿಸ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ನೀಡಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಎಸ್ಪಿ ಪ್ರದೀಪ್ ಕುಮಾರ್ ಅವರು ಮಾತನಾಡ್ತಾ, ಈ ರೀತಿಯಾದ ಕಾರ್ಯಕ್ರಮಗಳಲ್ಲಿ ತಾವು ಭಾಗಿಯಾಗುವುದು ಒಳ್ಳೆಯದು. ತಮ್ಮೆಲ್ಲರಿಗೂ ಆರೋಗ್ಯದ ಚಿಕಿತ್ಸೆ ಬಗ್ಗೆ ಜೊತೆಗೆ ಗರ್ಭಿಣಿ ಎಂಬ ನಿಶ್ಚಿತ ದಿನದಿಂದ ಹೆರಿಗೆ ಆಗುವ ತನಕ ಸೂಕ್ತ ತಪಾಸಣೆಯೊಂದಿಗೆ ಇತರೆ ಯಾವುದೇ ಭಯ ನಮ್ಮಲ್ಲಿ ಇರುವುದಿಲ್ಲ. ಹಾಗೆ ಸಣ್ಣ ಪುಟ್ಟ ಕಾಯಿಲೆಗಳ ಬಗ್ಗೆ ಜಾಗೃತಿ ವಹಿಸಿದರೆ ತಾವುಗಳು ಹುಟ್ಟುವಂತಹ ತಮ್ಮ ಮಕ್ಕಳು ಸುರಕ್ಷಿತವಾಗಿ ಇರುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಶ್ರೀ ಜಗದೀಶ್ ನಾಯಕ್, ಆಪ್ತ ಸಮಾಲೋಚಕರುಗಳಾದ K Prashanth Kumar, Shrimati Nagaratna Gangamma, J B Somashekhara Gangamma, Vinay Vedavathi, H Guru Basavaraj, H ಪ್ರತಿಗೌಡ, ದೇವಮ್ಮ, ಉಮಾ, ರೇಣುಕಾ, ತಿಪ್ಪೇಸ್ವಾಮಿ, ನಾಗರಾಜ್, ನಲವತ್ತಕ್ಕೂ ಅಧಿಕ ಗರ್ಭಿಣಿ ಸ್ತ್ರೀಯರು ಭಾಗವಹಿಸಿದ್ದು ಹಾಗೂ ಆಶಾ ಕಾರ್ಯಕರ್ತೆಯರು ಇದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮತ್ತು ಇಲ್ಲಿ ತಾಯಿ ಮಕ್ಕಳ ಹಾಸ್ಪಿಟ್ಲಿಗೆ ವಿಶೇಷವಾಗಿ ಕೂಡ್ಲಿಗೆ ಬೇಡಿಕೆ ಇಟ್ಟು ಈಗಾಗಲೇ ನಾವು ಅದಕ್ಕೆಲ್ಲ ರೀತಿ ಸಿದ್ಧತೆ ಮಾಡಿಕೊಂಡು ಈಗ ಅನುದಾನಕ್ಕೋಸ್ಕರ ಕಾಯ್ತಾ ಇದೀವಿ. ಅದು ಈ ಮುಂದಿನ ಬಜೆಟ್ ಅಲ್ಲಿ ಆಗಂತ ನಮಗೆ ಶುಭ ಸೂಚನೆಗಳು ಈಗಾಗಲೇ ನಮಗೆ ಸರ್ಕಾರದಿಂದ ಕೊಟ್ಟಿದ್ದಾರೆ. ಸೊ ನಿಮ್ಮ ಆರೋಗ್ಯ ನಮ್ಮ ಸರ್ಕಾರದ ರಕ್ಷಣೆ, ನಮ್ಮ ವೈದ್ಯರೆಲ್ಲ ನುರಿತ ವೈದ್ಯರು ನಿಮಗೋಸ್ಕರ ಎಲ್ಲ ರೀತಿ ಸಲಹೆಗಳು ಒಳ್ಳೆ ಉತ್ತಮ ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ. ಯಾವುದೇ ರೀತಿ ತೊಂದರೆ ಇದ್ರೂ ನಮ್ಗೆ ತಿಳಿಸ್ಬೋದು. ನಿಮ್ಮ ಜೊತೆಗೆ ನಾವು ಇದೀವಿ ಅನ್ನೋದನ್ನ ಇವತ್ತು ನಾನು ನಿಮ್ಮೆಲ್ಲರಿಗೂ ಹೇಳ್ತಾ ಶುಭ ಹಾರೈಸಿ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮ ಸಿ ನಿಮ್ಮ ಆರೋಗ್ಯ, ನಿಮ್ಮ ಮಗುವಿನ ಆರೋಗ್ಯ ಇದ್ಬಿಟ್ಟು ಒಂದು ನಿಮ್ಮ ಎಲ್ಲ ಈ ಡೆಲಿವರಿ ಸಮಯದಲ್ಲೂ ಕೂಡ ನಾನು ಯಾವುದೇ ರೀತಿ ಊರುಗಳಲ್ಲಿ ಇದು ಮಾಡಿದಾಗಲೇ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಉತ್ತಮ ರೀತಿ ಚಿಕಿತ್ಸೆ ಪಡೆದು ತಾಯಿ ಮಗು ಸುರಕ್ಷತೆ ಇರ್ಬೇಕಂತ ನಾನು ಕೇಳ್ಕೊತಾ
ಫಸ್ಟ್ ಟ್ರೈಮಿಸ್ಟರ್ಲೇ ಎಲ್ಲ ಪರೀಕ್ಷೆಗಳನ್ನು ಒಳಪಡಿಸ್ತೀವಿ.
ಎಲ್ಲ ಮಾಡ್ಕೊತಾರೆ.
ಹಾಂ ಸರ್, ಅವ್ರಿಗೂ ತಿಳಿಸ್ಬೇಕು ಕೆಲವು. ಹಾಂ ಸರ್.
ಮಗುಗೆ ಕಾಯಿಲೆ ಇಲ್ದಂಗೆ ಆಗ್ಬೋದು. ಒಂದ್ ವೇಳೆ ನೀವು ಒಂದು ತ- ಚಿಕಿತ್ಸೆ ತಗೊಂಡಿಲ್ಲ ಅಂದ್ರೆ ಮಗುಗೆ ಕಾಯಿಲೆ ಬರುತ್ತೆ, ಅದು ಮಗುಗೂ ತೊಂದರೆ ಆಗುತ್ತೆ. ಸೊ ಅದರಲ್ಲಿ ಒಂದು ತಡೆಗಟ್ಟಕ್ಕೆ ಅದೊಂದು ವಿಧಾನ. ಅದಕ್ಕೆ ತಕ್ಷಣ ಮೂರು ತಿಂಗಳ ಒಳಗಡೆ ನೀವು ಎಲ್ಲ ಪರೀಕ್ಷೆ ಮಾಡಿಸ್ಕೋಬೇಕು. H I V, hepatitis, V D R ಅಂತ ಬರುತ್ತೆ. ಎಲ್ಲ ಪರೀಕ್ಷೆ ನಮ್ಮಲ್ಲಿ ಲಭ್ಯ ಇದೆ. ಎಲ್ಲವಾಗಿ ಎ- ಎಲ್ಲ ಎಲ್ಲ ಪರೀಕ್ಷೆಗಳು ಉಚಿತವಾಗಿ ನಮ್ಮಲ್ಲಿ ಲಭ್ಯ ಇದೆ. ಎಲ್ಲ ಬಂದು ಮಾಡಿಸ್ಕೋಬೇಕು. ಅದಾದ ತಕ್ಷಣ ಪ್ರತಿ ತಿಂಗಳ ಬಂದು ನೀವು ಅಂತ ಬಂದು ಚೆಕ್ ಮಾಡಿಸ್ಕೊಳ್ತಾ ಇರಬೇಕು. ಅದು ಯಾಕಂದ್ರೆ ಬೇರೆ ಮೂರು ತಿಂಗಳಲ್ಲಿ ಮಾತ್ರ ಮಾತ್ರ ಕಾಯಿಲೆ. ಮುಖ್ಯವಾಗಿ ಒಂದು ಗರ್ಭಿಣಿ ಅಂತ ಗೊ- ಗೊತ್ತಾದ ತಕ್ಷಣ ಏನ್ ಮಾಡ್ಬೇಕಂದ್ರೆ ಫಸ್ಟ್ ನಿಮ್ಮ ಆಶಾ ಹತ್ರ ಹೋಗಿ ಕಂಡ್ಬಿಟ್ಟು ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಅವ್ರ ಹತ್ರ ಹತ್ರ ಇಲ್ಲಾಂದ್ರೆ ನಿಮ್ಮ ಎ ಎನ್ ಎಂ ಇರ್ತಾರೆ, ಅಥವಾ ಇಲ್ಲಿ ಆಸ್ಪತ್ರೆ ಬಂದು ಗರ್ಭಿಣಿ ಆಗಿದೆ ಇಲ್ಲ ಅಂತ ಪರೀಕ್ಷೆ ಮಾಡಿಸ್ಕೋಬೇಕು. ಗೊತ್ತಾದ ತಕ್ಷಣ ಎಲ್ಲ ಪರೀಕ್ಷೆ, ಈಗ ಸರ್ ಹೇಳಿದ ತಕ್ಷಣ ಎಚ್ ಐ ವಿ, ಹೆಪಟೈಟಿಸ್ ಎಲ್ಲ ಅವೆಲ್ಲ ಪರೀಕ್ಷೆ ಮಾಡಿಸ್ಬೇಕು. ಫಸ್ಟ್ ಎಚ್ ಐ ವಿ ಕಾಯಿಲೆ ಅಂತೂ ಲೈಂಗಿಕ ಸಂಪರ್ಕದಿಂದ ಬರುತ್ತೆ, ಅನೇಕ ಲೈಂಗಿಕ ಸಂಪರ್ಕದಿಂದ ಬರುತ್ತೆ. ಅದು ಆ ಕಾಯಿಲೆ ಬಂದು ಮಗುಗೂ ಬರೋ ಚಾನ್ಸ್ ಇರ್ತದೆ. ಹಂಗಾಗಿ ನೀವು ಮೊದಲೇ ಫಸ್ಟ್ ಮೂರು ತಿಂಗಳಲ್ಲಿ ಮಾಡ್ಕೊಂಡ್ಬಿಟ್ರೆ, ನಿಮ್ಗೆ ಮೊದಲೇ ಗೊತ್ತಾಗ್ಬಿಟ್ರೆ, ನೀವು ಅದಕ್ಕೆ ಏನಾದರೂ ಒಂದು ಅಪ್ಪಿತಪ್ಪಿ ಆ ಕಾಯಿಲೆ ಬಂದರೆ ಅದಕ್ಕೆ ತುರ್ತು ಚಿಕಿತ್ಸೆ ಇರುತ್ತೆ. ತಕ್ಷಣ ತಗೊಂಡ್ರೆ ಆ ಮಗುಗೆ ಮುಂದೆ.
ಆದ್ರೂ ಪರವಾಗಿಲ್ಲ, ಪ್ರಾಥಮಿಕ ಆರೋಗ್ಯ ಆರೋಗ್ಯ ಕೇಂದ್ರ ಆದ್ರೂ ಪರವಾಗಿಲ್ಲ, ಸಣ್ಣ ಒಂದು ಉಪಕೇಂದ್ರ ಆದ್ರೂ ಪರವಾಗಿಲ್ಲ, ಅಲ್ಲಿ ಹೋದರೆ ರಕ್ತ ಪರೀಕ್ಷೆಗಳೆಲ್ಲ ಮಾಡಿಸ್ಕೊಂಡು ಚಿಕಿತ್ಸೆ ಹಾಗೂ ಸೌಲಭ್ಯಗಳನ್ನ ಪಡ್ಕೊಳ್ಳಿ ಅಂತೇಳಿ ಈ ಎರಡು ಮಾತುಗಳನ್ನ ಆಡಿ ನನ್ನ ಮಾತು.